ಚಂಚಲ ಆಗಿರತಕ್ಕಂಥ ಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನಿಲ್ಲಬೇಕಾದ್ರೆ ಶ್ರದ್ಧಾಭಕ್ತಿಯಿಂದ ಶ್ರೀವಿದ್ಯಾ ಉಪಾಸನೆ ಮಾಡಿ. ಆದರೆ ಆಸೆ ಇರಬಾರ್ದು ಇಲ್ಲಿ. ಮುಖ್ಯವಾಗಿ ಶ್ರೀವಿದ್ಯಾ ಉಪಾಸಕರು ನನಗೆ ದುಡ್ಡು ಬರಬೇಕು, ದುಡ್ಡು ಮಾಡಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಯಾರೂ ಐಶ್ವರ್ಯದ ವಿಚಾರವಾಗೋ ಚಿನ್ನ ಬೆಳ್ಳಿ ವಿಚಾರವಾಗೋ ಆಸಕ್ತಿ ಕಡಿಮೆ ಆಗುತ್ತೆ. ಯಾಕೆ ಈ ಮಾತುಗಳೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಯಾರೂ ನಿಮಗೆ ಈ ವಿಚಾರವನ್ನು ಹೇಳಿರೋದಿಲ್ಲ, ಯಾವ ಪುಸ್ತಕದಲ್ಲೂ ನಿಮಗೆ ಇದನ್ನು ಸಿಗೋದಿಲ್ಲ. ಗುರುಗಳನ್ನು ನಿಂದನೆ ಮಾಡ್ತಕ್ಕಂಥದ್ದು, ಗುರು ನಿಂದನೆ, ಮಾತೃ ನಿಂದನೆ, ಪಿತೃ ನಿಂದನೆ, ಈ ರೀತಿ ಏನಾದರೂ ನಿಂದನೆ ಮಾಡಿದ್ರೆ ಚಂಡಾಲತ್ವ ಬಂದ್ಬಿಡುತ್ತೆ. ಯಾರನ್ನೋ ಒಬ್ಬರನ್ನ ಅನುಕೂಲದಲ್ಲಿ ಕಡಿಮೆ ಇರ್ತಕ್ಕಂಥವ್ರ ಹತ್ರ ಹೋಗ್ಬಿಟ್ಟು ನನಗೆ 1 ಕೋಟಿ ಕೊಡು, 2 ಕೋಟಿ ಕೊಡು ಅಂದರೆ ಅವ್ರು ಹೆಂಗೆ ಕೊಡೋಕ್ಕಾಗತ್ತೆ? ದೊಡ್ಡಪ್ಪಂದರು, ತಾತಂದರು, ಇಲ್ಲ ಇನ್ನೊಬ್ರು ಯಾರೋ ವಯಸ್ಸಾದವರು ಯಾರೋ ಸಿಕ್ಕಿದ್ರಿಂದ ಅವ್ರಿಗೆ ಕೈ ಎತ್ತಿ ನಮಸ್ಕಾರ ಮಾಡಿ, ಕಾಲು ಬಿದ್ದು ನಮಸ್ಕಾರ ಮಾಡೋಕೆ ಹೋಗ್ಬೇಡಿ. ಇದು ಶ್ರೀವಿದ್ಯಾ ಉಪಾಸಕರಿಗೆ ನಾನು ಹೇಳ್ತಾ ಇರ್ತಕ್ಕಂಥ ಮಾತು, ಬೇರೆಯವ್ರಿಗೆ ಅಪ್ಲೈ ಆಗಲ್ಲ ಇದು. ಮುಖ್ಯವಾಗಿ ದೀರ್ಘದಂಡ ಪ್ರಣಾಮ ನಮಸ್ಕಾರವನ್ನು ಯತಿಗಳಿಗೆ, ಗುರುಗಳಿಗೆ, ತಂದೆ ತಾಯಿಗೆ, ಇವ್ರು 4 ಜನಕ್ಕೆ ಬಿಟ್ಟು ಬೇರೆ ಯಾರಿಗೂ ನೀವು ದೀರ್ಘದಂಡ ಪ್ರಣಾಮ ನಮಸ್ಕಾರವನ್ನು ಮಾಡಬಾರ್ದು. ಯಾಕೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು ನಿಮಗೆ ಕಥೆಯ ರೂಪದಲ್ಲಿ ಹೇಳ್ತೀನಿ. ಇದು ಸತ್ಯ ಘಟನೆ, ನಡೆದಿರತಕ್ಕಂಥ ಘಟನೆ, ಇದು ಯಾವುದು ಊಹೆ ಮಾಡಿ ಹೇಳಿರ್ತಕ್ಕಂಥದ್ದಲ್ಲ. ಶ್ರೀವಿದ್ಯಾ ಔಪಾಸಕರು ಭಾಸ್ಕರಾಚಾರ್ಯರು ಅಂತ ಹೇಳಿ ಒಬ್ಬರು ದೊಡ್ಡ ಶ್ರೀವಿದ್ಯಾ ಔಪಾಸಕರಿದ್ದರು, ಮಹಾನ್ ಶ್ರೀವಿದ್ಯಾ ಉಪಾಸಕರು ಅವರು. ಅಮ್ಮನವ್ರನ್ನ ಎದುರುಗಡೆ ಕುಂಡ್ರಿಸಿ ಮಾತಾಡತಕ್ಕಂಥ ಶಕ್ತಿ ಇರತಕ್ಕಂಥ ಒಬ್ಬ ಮಹಾನ್ ಶ್ರೀವಿದ್ಯಾ ಉಪಾಸಕರು ಅವರು. ಈ ಮಹಾರಾಷ್ಟ್ರ, ತಮಿಳುನಾಡು ಕಡೆ ಎಲ್ಲ ಅವರು ಸಂಚಾರ ಮಾಡಿದ್ದಾರೆ. ಅವ್ರು ಹುಟ್ಟಿದ್ದು ಮಹಾರಾಷ್ಟ್ರ ಅಂತ ಹೇಳ್ತಾರೆ, ಆದರೆ ಅವರು ತಮಿಳುನಾಡಲ್ಲಿದ್ದರು, ಆಮೇಲೆ ಆಂಧ್ರದಲ್ಲಿ, ಹೀಗೆ ಸಂಚಾರವನ್ನು ಮಾಡ್ತಾಯಿದ್ರು ಅವರೂ. ಮಹಾನ್ ಶ್ರೀವಿದ್ಯಾಉಪಾಸಕರು, ಗೃಹಸ್ಥರೇ ಅವರು, ಅವರೇನು ಸನ್ಯಾಸಿಗಳೇನಲ್ಲ. ಒಂದು ಸಮಯದಲ್ಲಿ ಆ ಭಾಸ್ಕರಾಚಾರ್ಯರು ಯಾವುದೋ ಒಂದು ಹಳ್ಳಿನಲ್ಲಿ ಒಂದು ಮನೆಯಲ್ಲಿ ಪಾಠವನ್ನು ಮಾಡ್ತಾ ಇರ್ತಾರೆ. ಇದು ನಡೆದಿರೋದು ಮಹಾರಾಷ್ಟ್ರದಲ್ಲಿ ಅಂತ ಅಂದ್ಕೊಂಡಿದ್ದೀನಿ ನಾನು, ನನಗೆ ಮರ್ತೋಗಿದೆ. ಮಹಾರಾಷ್ಟ್ರದಲ್ಲಿ ಒಂದು ಕಡೆ ಅವರು ಕಾಲ ಮೇಲೆ ಕಾಲು ಹಾಕ್ಕೊಂಡು ಪಾಠ ಹೇಳ್ಕೊಡ್ತಾ ಇರ್ತಾರೆ. ಮಧ್ಯಾಹ್ನ ಆಗಿರುತ್ತೆ. ಆ ಸಂದರ್ಭದಲ್ಲಿ ಒಬ್ಬ ಯತಿಗಳು, ಹೆಸರು ಹೇಳೋದು ಬೇಡ, ಒಂದು ಯತಿಗಳು ಅವರು ಸ್ನಾನಕ್ಕೆ ಅಂತ ನದಿ ತೀರಕ್ಕೆ ಅಂತ ಹೋಗ್ತಾ ಇರ್ತಾರೆ. ಇದು ಕೃಷ್ಣಾ ನದಿ ತೀರದಲ್ಲಿ ನಡೆದಿರತಕ್ಕಂಥ ವಿಚಾರ ಇದು. ನಡ್ಕೊಂಡು ಹೋಗಬೇಕಾದ್ರೆ ಕೃಷ್ಣಾ ನದಿ ತೀರದಲ್ಲಿ ಇವರು ಈ ಕಡೆಯಿಂದ ನಡ್ಕೊಂಡು ಬರ್ತಾ ಇರ್ತಾರೆ. ಇವರು ಹಿಂಗೆ ಮಲ್ಕೊಂಡು ಕಾಲ ಮೇಲೆ ಕಾಲು ಹಾಕ್ಕೊಂಡು ಹುಡುಗರಿಗೆ ಪಾಠ ಹೇಳ್ಕೊಡ್ತಾ ಇರ್ತಾರೆ. ಹೇಳ್ಕೊಡ್ತಾ ಇರಬೇಕಾದ್ರೆ ಇವರು ಯತಿಗಳು ಬರ್ತಾರೆ. ಊರಲ್ಲಿದ್ದ ಜನ, ಹುಡುಗರು ಎಲ್ಲರೂ ಎದ್ದು ನಿಂತ್ಕೊಂಡು ಅವ್ರಿಗೆ ದೀರ್ಘದಂಡ ಪ್ರಣಾಮ ನಮಸ್ಕಾರವನ್ನು ಮಾಡ್ತಾರೆ. ನಮಸ್ಕಾರ ಮಾಡಿದ್ರೆ ಈ ಅಪ್ಪ ಏನು ಮಾಡ್ತಾನೆ, ಯಾರು ಭಾಸ್ಕರಾಚಾರ್ಯರು, ಅವರಿಗೆ ಎದ್ದೊಳೋದು ಇಲ್ಲ, ಒಂದು ನಮಸ್ಕಾರವನ್ನು ಸಹ ಯತಿಗಳಿಗೂ ಸಹ ಮಾಡೋದಿಲ್ಲ. ಯಾಕಂತಂದರೆ ಇವರು ಒಂದು ರೀತಿ ಅವಧೂತರ ರೀತಿಯಲ್ಲಿ ಇರ್ತಾರೆ. ಅವ್ರಿಗೆ ಹೆಂಡತಿ ಮಕ್ಕಳು ಇರ್ತಾರೆ, ಆದರೆ ಯಾವುದಕ್ಕೂ ಅಂಟ್ಕೊಂಡಿರೋದಿಲ್ಲ. ಅವಧೂತರು ಅಂತಂದರೆ ಹಾಗೇನೆ. ಇವಾಗ ರಮಣ ಮಹರ್ಷಿಗಳಾಗ್ಬೋದು, ಇವರೆಲ್ಲ ಅವಧೂತರು.
ಇವರೆಲ್ಲ ರಾಮಕೃಷ್ಣ ಪರಮಹಂಸರಾಗ್ಬೋದು, ಇವರೆಲ್ಲ ಅವಧೂತರ ಒಂದು ಪರಂಪರೆ. ಇವರಿಗೆ ಸಮಾಜದಲ್ಲೇ ಇರ್ತಾರೆ, ಸಮಾಜದ ಮಧ್ಯದಲ್ಲೇ ಇರ್ತಾರೆ, ನಮ್ಮ ಜೊತೆಯಲ್ಲೇ ಇರ್ತಾರೆ. ಆದರೆ ಯಾವುದನ್ನು ಸುಖ ದುಃಖ ಕಷ್ಟ ನಷ್ಟ ಸಂಬಂಧ ದುಡ್ಡು ಕಾಸು ಒಡವೆ ಆಸ್ತಿ ಐಶ್ವರ್ಯ ಯಾವುದನ್ನು ಇವ್ರು ಮೈಗೆ ಅಂಟಿಸ್ಕೊಳ್ಳೋದಿಲ್ಲ. ಇವ್ರು ಯಾವುದ್ರ ಬಗ್ಗೆನೂ ಚಿಂತೆನೂ ಇರೋದಿಲ್ಲ. ಇವರು ಯಾವುದನ್ನು ಇವರು ಮೈಗೆ ಅಂಟಿಸ್ಕೊಳ್ಳೋದೇ ಇಲ್ಲ. ಇವ್ರಿಗೆ ಯಾವುದ್ರ ಬಗ್ಗೆ ಆಸಕ್ತಿನೂ ಇರೋದಿಲ್ಲ. ಇದೇ ರೀತಿಯಾಗಿ ಇದ್ದಂಥ ಅವರು ಭಾಸ್ಕರಾಚಾರ್ಯರವರು ಮಹಾನ್ ಶ್ರೀವಿದ್ಯಾ ಉಪಾಸಕರು. ಇವ್ರು ಅವ್ರು ಬಂದರು ಅಂತ ಹೇಳಿ ನಮಸ್ಕಾರವನ್ನು ಮಾಡೋದಿಲ್ಲ. ಇವರು ಇವ್ರ ಪಾಟಿಗೆ ಇವರು ಪಾಠ ಹೇಳ್ಕೊಂಡು ಸುಮ್ಮನೆ ಇರ್ತಾರೆ. ಸರಿ, ಅವರೆಲ್ಲ ಆದಮೇಲೆ ಯತಿಗಳಾಗಿರ್ತಕ್ಕಂಥವ್ರು ಇವ್ರನ್ನ ಕರೆಸ್ತಾರೆ, ಭಾಸ್ಕರಾಚಾರ್ಯರನ್ನ ಕರೆಸಿ ಕೇಳ್ತಾರೆ, ಅಲ್ಲ ನಾವೊಂದು ಪೀಠಾಧಿಪತಿಗಳು, ನಾವೊಂದು ದೊಡ್ಡ ಮಠದ ಪೀಠಾಧಿಪತಿಗಳು, ನಾವು ಈ ರೀತಿ ಬರಬೇಕಾದ್ರೆ ನೀವು ಕಾಲ ಮೇಲೆ ಕಾಲು ಹಾಕ್ಕೊಂಡು ಪಾಠ ಮಾಡ್ತಾ ಇದ್ದರೆ ನಾಳೆ ದಿವಸ ಬೇರೆ ಜನಗಳು ನಮಗೆ ಮರ್ಯಾದೆ ಕೊಡ್ತಾರಾ? ಈ ಪೀಠದ ಘನತೆ ಏನಾಗಬೇಕು? ನೀವು ಈ ರೀತಿ ದೊಡ್ಡ ವಿದ್ಯಾವಂತರು, ಶ್ರೀವಿದ್ಯಾ ಉಪಾಸಕರು, ನೀವು ಈ ರೀತಿ ಮಾಡಬಹುದಾ ಅಂತ ಕೇಳಿದಾಗ ಅವರೊಂದು ಮಾತು ಹೇಳ್ತಾರೆ, ನಮಗೆ ನಿಮ್ಮ ಬಗ್ಗೆ ಆಗಲಿ ಮಠದ ಬಗ್ಗೆ ಆಗಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ನಿಮ್ಮ ಬಗ್ಗೆ ಆಗಲಿ ನನಗೆ ಯಾವುದೇ ರೀತಿಯಾದಂಥ ಮನಸ್ತಾಪವೂ ಇಲ್ಲ, ನಿಮ್ಮ ಬಗ್ಗೆ ಕ್ರೋಧವೂ ನನಗೇನಿಲ್ಲ, ಕೋಪನೂ ಇಲ್ಲ, ಕ್ರೋಧನೂ ಇಲ್ಲ. ಆದರೆ ನಾನು ಯಾಕೆ ನಮಸ್ಕಾರ ಮಾಡಿಲ್ಲ ಅಂದರೆ ಆ ನಮಸ್ಕಾರವನ್ನು ತೆಗೆದುಕೊಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿಲ್ಲ. ನಮಸ್ಕಾರವನ್ನು ತೆಗೆದುಕೊಳ್ತಕ್ಕಂಥ ಶಕ್ತಿ ನಿಮಗಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ನಮಸ್ಕಾರವನ್ನು ನಿಮಗೆ ಮಾಡಲಿಲ್ಲ ಅಂತ. ನೀನು ನಮಗಿಂತ ದೊಡ್ಡವನ, ನೀನು ನಾವೇ ಯತಿಗಳು, ನಮಗಿಂತ ಶಕ್ತಿ ನಿನ್ನಲ್ಲಿ ಇದೆಯಾ ಅಂತ ಹೇಳಿ ಕೇಳಿದಾಗ ನಾನು ನಿಮಗೆ ಮೋಸ ಮಾಡೋಕ್ಕಾಗಲಿ ದ್ರೋಹ ಮಾಡೋಕ್ಕಾಗಲಿ ನನಗಿಷ್ಟ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಹಾಗಾದರೆ ಅದನ್ನು ನೀನು ನಿರೂಪಣೆ ಮಾಡು, ಅಂದರೆ ಪ್ರೂವ್ ಮಾಡು ಅಂತ ಹೇಳಿ ಕೇಳ್ಕೊಂಡಾಗ ಅವರೇನು ಮಾಡ್ತಾರೆ, ಒಂದು ಒನಕೆಯಲ್ಲಿರುತ್ತೆ, ಆ ಒನಕೆಯನ್ನು ತೆಗೆದು ಈ ರೀತಿ ಗೋಡೆ ಮೂಲೆಯಲ್ಲಿ ಇಡಿ ಅಂತ ಹೇಳಿ ಹೇಳ್ತಾರೆ. ಆ ಒನಕೆಗೆ ಇಡ್ತಾರೆ ಮೂಲೆಯಲ್ಲಿ. ಆ ಒನಕೆಯನ್ನು ಇಟ್ಟಂಥ ಸಂದರ್ಭದಲ್ಲಿ ಇವರು ಆ ಒನಕೆಗೆ ಒಂದು ನಮಸ್ಕಾರ ಮಾಡ್ತಾರೆ. ಯಾರು? ಭಾಸ್ಕರಾಚಾರ್ಯರು. ಆ ಒನಕೆಗೆ ನಮಸ್ಕಾರ ಮಾಡಿದಾಗ ಆ ಒನೆ ಮಾಡಿದ ದೀರ್ಘದಂಡ ಪ್ರಣಾಮ ನಮಸ್ಕಾರವನ್ನು ಮಾಡಿದ ತಕ್ಷಣವೇ ಆ ಒನಕೆ ಪುಡಿ ಪುಡಿ ಆಗೋಗುತ್ತೆ. ಆ ಪುಡಿ ಪುಡಿ ಆದಾಗ ಏನಾಗ್ಬಿಡುತ್ತೆ, ಈ ಯತಿಗಳಿಗೆ ಗಾಬರಿ ಆಗೋಗುತ್ತೆ. ಇದೇನಿದು ಹಿಂಗೆ ನಮಸ್ಕಾರ ಮಾಡಿದ ತಕ್ಷಣ ಒನಕೆನೇ ಪುಡಿ ಪುಡಿ ಆಗೋಯ್ತಲ್ಲ ಅಂತೇಳಿ. ಆವಾಗ ಇವ್ರು ಹೇಳ್ತಾರೆ, ನಾನು ಯಾಕೆ ನಿಮ್ಗೆ ನಮಸ್ಕಾರ ಮಾಡಲಿಲ್ಲ, ಅರ್ಥ ಆಯ್ತಾ ಅಂತ. ಆವಾಗ ಅವರೇ ನಮಸ್ಕಾರ ಮಾಡಿಬಿಡ್ತಾರೆ ಇವರಿಗೆ. ಯಾಕೆಂತಂದರೆ ಇವರು ಮಾಡಿದ ನಮಸ್ಕಾರವನ್ನು ಸ್ವೀಕಾರ ಮಾಡೋ ಶಕ್ತಿ ಎದುರುಗಡೆ ಇರ್ತಕ್ಕಂಥ ಸಾಮಾನ್ಯ ಜನಗಳಿಗೆ ಇರೋದಿಲ್ಲ. ಶ್ರೀವಿದ್ಯಾ ಉಪಾಸಕರ ಹತ್ರ ಇರ್ತಕ್ಕಂಥ ಶಕ್ತಿನೇ ಬೇರೆ ಇರುತ್ತೆ, ಸಾಮಾನ್ಯ ಜನಗಳ ಹತ್ರ ಇರ್ತಕ್ಕಂಥವ್ರಿಗೆ ಬೇರೆ ಇರುತ್ತೆ. ನೀವು ಹೋಗ್ಬಿಟ್ಟು ಒಂದು ಸಣ್ಣ ವಿಚಾರವನ್ನು ಎಕ್ಸಾಂಪಲ್ ಹೇಳ್ಬೋದು. ಎಕ್ಸಾಂಪಲ್ ಅಂತಂದರೆ, ಯಾರನ್ನೋ ಒಬ್ಬರನ್ನ ಅನುಕೂಲದಲ್ಲಿ ಕಡಿಮೆ ಇರ್ತಕ್ಕಂಥವ್ರ ಹತ್ರ ಹೋಗ್ಬಿಟ್ಟು ನನಗೆ 1 ಕೋಟಿ ಕೊಡು, 2 ಕೋಟಿ ಕೊಡು ಅಂದ್ರೆ ಅವ್ರು ಹೆಂಗೆ ಕೊಡೋಕ್ಕಾಗತ್ತೆ? ಕೊಡ್ಲಿಕ್ಕೆ ಆಗೋದಿಲ್ಲ. ಇರೋರ ಹತ್ರನೇ ಹೋಗಿ ಕೇಳಬೇಕಾಗತ್ತೆ. ಅದೇ ರೀತಿಯಲ್ಲೇ ಇದೂ ನಿಮ್ಮ ಮಾಡಿದ ನಮಸ್ಕಾರವನ್ನು ಸ್ವೀಕಾರ ಮಾಡೋ ಶಕ್ತಿಯೇ ಅವರಲ್ಲಿ ಇರೋದಿಲ್ಲ. ಎಲ್ಲರ ಹತ್ರನೂ ಒಂದು ಶಕ್ತಿ ಅನ್ನೋದಿರುತ್ತೆ, ಅದಕ್ಕೆ ಆದಂಥ ಒಂದು ಲಿಮಿಟೇಷನ್ಸ್ ಇರುತ್ತೆ, ಒಂದು ಮಿತಿಗಳಿರುತ್ತೆ. ಅವರವರ ಅನುಷ್ಠಾನ ಪದ್ಧತಿ, ಅವರವರ ಪೂಜಾ ಪದ್ಧತಿಗಳು, ಅವ್ರು ಮಾಡ್ತಕ್ಕಂಥ ಶಕ್ತಿ ಸಾಧನೆಗಳು, ಅವ್ರಿಗೆ ಏನಿದೆಯೋ ಭಗವಂತ ಏನು ಕೊಟ್ಟಿದ್ದಾನೋ ಅದರ ಮುಖಾಂತರ ಅವರಿಗೆ ಒಂದು ಯಾವುದೋ ಒಂದು ಶಕ್ತಿ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರುತ್ತೆ, ಎನರ್ಜಿ ಅನ್ನೋದು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಅದು ಯಾವ ಮಟ್ಟದಲ್ಲಿ ಇರುತ್ತೆ ಅನ್ನೋದ್ರ ಬೇಗ ನಿರ್ಧಾರ ಆಗುತ್ತೆ. ಕೆಲವರ ಹತ್ರ ಜಾಸ್ತಿ ಇರುತ್ತೆ, ಕೆಲವರ ಹತ್ರ ಪಾಸಿಟಿವ್ ಎನರ್ಜಿ ಕಡಿಮೆ ಇರುತ್ತೆ, ಕೆಲವರ ಹತ್ರ ಜಾಸ್ತಿ ಇರುತ್ತೆ. ಹಾಗಾಗಿ ಯಾರ ಹತ್ರ ಹೆಂಗಿರುತ್ತೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ನಮಸ್ಕಾರ ಮಾಡಬೇಕಾದ್ರೆ ನಾವೇ ನಿರ್ಧಾರ ಮಾಡಿಕೊಂಡು ನಮಸ್ಕಾರ ಮಾಡಬೇಕಾಗತ್ತೆ. ನಾವು ಮಾಡಿಬಿಟ್ಟು ಅವ್ರಿಗೆ ತೊಂದರೆ ಕೊಡೋಕಂತ ಕೆಲಸಕ್ಕೆ ಹೋಗೋದು ಬೇಡ ಅಂತ ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ಇದರ ಮುಖ್ಯವಾದ ಅರ್ಥ, ಸ್ವಾರಸ್ಯಕರವಾಗಿರ್ತಕ್ಕಂಥ ಅರ್ಥ ಇಷ್ಟೇ. ಇದು ನಾವು ಶ್ರೀವಿದ್ಯಾ ಔಪಾಸಕರಿಗೆ ಮಾತ್ರ ಅಪ್ಲೈ ಆಗುತ್ತೆ, ಎಲ್ಲರಿಗೂ ಅಪ್ಲೈ ಆಗಲ್ಲ. ನೀವು ನಾನು ಗಣಪತಿ ತೊಗೊಂಡಿದ್ದೀನಿ ಬಾಲ, ಅದಕ್ಕೆಲ್ಲ ಬರೋದಿಲ್ಲ. ಮಹಾಷೋಡಶಿ, ಷೋಡಶಿ ಮಹಾಷೋಡಶಿ ಉಪದೇಶ ಆಗಿರೋರ್ಗೆ ಮಾತ್ರವೇ ಇದು ಅಪ್ಲೈ ಆಗುತ್ತೆ, ಬೇರೆ ಯಾರಿಗೂ ಅಪ್ಲೈ ಆಗೋದಿಲ್ಲ. ಇದು ನೀವು ಮುಖ್ಯವಾಗಿ ತಿಳ್ಕೊಳ್ತಕ್ಕಂಥ ವಿಚಾರ. ಅವರು ನಮಸ್ಕಾರ ಮಾಡಿಲ್ಲ, ನಾವು ನಮಸ್ಕಾರ ಮಾಡಿದೆ ಅಂತ ನೀವು ತಪ್ಪಾಗಿ ತಿಳ್ಕೊಳ್ಳೋದು ಬೇಡ. ಈ ಶ್ರೀವಿದ್ಯೆನಲ್ಲಿ ಬರ್ತಕ್ಕಂಥ ವಿಚಾರ, ಹಾಗಾಗಿ ನಾನು ವಿಚಾರವನ್ನು ಹೇಳಿದೆ. ಎರಡನೇದು, ಈ ಶ್ರೀವಿದ್ಯೆನಲ್ಲಿ ಇನ್ನೂ ಒಂದಿದೆ. ಈ ಪಾಠ ಹೇಳ್ಕೊಟ್ಟಿಲ್ಲ ನಮಗೆ ಗುರುಗಳು, ಗುರುಗಳನ್ನು ನಿಂದನೆ ಮಾಡ್ತಕ್ಕಂಥದ್ದು, ಗುರು ನಿಂದನೆ, ಮಾತೃ ನಿಂದನೆ, ಪಿತೃ ನಿಂದನೆ, ಈ ರೀತಿ ಏನಾದರೂ ನಿಂದನೆ ಮಾಡಿದ್ರೆ ಚಂಡಾಲತ್ವ ಬಂದ್ಬಿಡುತ್ತೆ. ಗುರುಗಳನ್ನು ಚೇಂಜ್ ಅಂದರೆ, ಇವಾಗ ನೀವು ಶ್ರೀವಿದ್ಯಾ ಉಪಾಸಕ ಕಲಿಬೇಕು ಅಂತ ನೀವು ಪ್ರಯತ್ನ ಮಾಡ್ತಾ ಇರ್ತೀರ, ಯಾರ ಹತ್ರನೂ ಒಬ್ಬರ ಹತ್ರ ಹೋಗಿ ಯಾವುದೋ ಒಂದು ವಿಧವಾಗಿರ್ತಕ್ಕಂಥ ವಿದ್ಯೆಯನ್ನು ನೀವು ಪಡ್ಕೊಳ್ತೀರ. ಅದು ಬಾಲನೋ ಪಂಚದಶಿನೋ ಯಾವುದೋ ಒಂದು ತಗೊಳ್ತೀರ, ನವಾಕ್ಷರಿನೋ ಯಾವುದೋ ಒಂದು ಉಪದೇಶವನ್ನು ತಗೊಂಡ ನಂತರ ಅವರ ಬಗ್ಗೆ ಕೆಟ್ಟದಾಗಿ ಕಮೆಂಟ್ಗಳನ್ನು, ವಿಶ್ಲೇಷಣೆಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಅದು ಯಾರಾದರೂ ಆಗಲಿ, ಅವರ ಬಗ್ಗೆ ಎರಡೆರಡು ಅಭಿಪ್ರಾಯಗಳನ್ನು ಇಟ್ಕೊಂಡು ಅವ್ರ ಬಗ್ಗೆ ಮಾತಾಡಲಿ, ಅವ್ರು ಕೇಳಿದ್ವಿ ಅವ್ರು ಕೊಡಲಿಲ್ಲ, ಅವ್ರಿಗೆ ದುರಹಂಕಾರ, ಅವ್ರು ಹಾಗೆ ಅನ್ನೋಕ್ಕೆ ಹೋಗಲೇಬೇಡಿ. ಗುರು ನಿಂದನೆ ಏನಾದರೂ ಮಾಡಿದ್ರೆ ಖಂಡಿತವಾಗಲೂ ನಿಮಗೆ ಚಂಡಾಲತ್ವ ಪ್ರಾಪ್ತಿಯಾಗತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ನೀವು ಯಾವುದೇ ಕಾರಣಕ್ಕೂ ಗುರುಗಳನ್ನು ನಿಂದನೆ ಮಾಡಲಿಕ್ಕೆ, ಉಪದೇಶ ಕೊಟ್ಟಂಥ ಗುರುಗಳನ್ನಾಗಲಿ ಅಥವಾ ಶ್ರೀವಿದ್ಯಾ ಔಪಾಸಕರನ್ನಾಗಲಿ ನಿಂದನೆ ಮಾಡಲಿಕ್ಕೆ ಹೋಗಬೇಡಿ, ನಿಮಗೆ ಚಂಡಾಲತ್ವ ಬಂದ್ಬಿಡುತ್ತೆ. ಇದರಲ್ಲಿ ಎರಡು ಮಾತೇ ಇಲ್ಲ. ಯಾರು ಈ ತಪ್ಪು ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಈ ಮಾತುಗಳೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಯಾರು ನಿಮಗೆ ಈ ವಿಚಾರವನ್ನು ಹೇಳಿರೋದಿಲ್ಲ, ಯಾವ ಪುಸ್ತಕದಲ್ಲೂ ನಿಮಗೆ ಇದನ್ನು ಸಿಗೋದಿಲ್ಲ. ಎಲ್ಲೋ ಕೆಲವೊಂದು ಗ್ರಂಥಗಳಲ್ಲಿ ಉಲ್ಲೇಖ ಆಗಿದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಹಳೆ ಈ ಶ್ರೀವಿದ್ಯೆ ಬಗ್ಗೆ ಹೇಳಿರ್ತಕ್ಕಂಥ ವಿದ್ಯಾರ್ಣವತಂತ್ರ, ದಕ್ಷಿಣಾಮೂರ್ತಿ ಕಲ್ಪ, ಈ ಕಲ್ಪಗಳಲ್ಲಿ ಈ ವಿಚಾರದ ಬಗ್ಗೆ ಹೇಳಿದ್ದಾರೆ. ಅದು ಕೆಲವು ಕಡೆ ಪುಸ್ತಕಗಳಲ್ಲಿ ಎಲ್ಲೋ ಒಂದು ಮೂಲೆಗಳಲ್ಲಿ ಬಂದಿರುತ್ತೆ, ಎಲ್ಲ ಪುಸ್ತಕಗಳಲ್ಲೂ ಇದ್ರ ಬಗ್ಗೆ ಉಲ್ಲೇಖ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೇನೆ, ಚಂಡಾಲತ್ವ ಪ್ರಾಪ್ತಿಯಾಗುತ್ತೆ. ಚಂಡಾಲತ್ವ ಪ್ರಾಪ್ತಿ ಆಗ್ಬಿಟ್ರೆ ನೀವು ಬಹಳ ಕೀಳ್ಮಟ್ಟಕ್ಕೆ ಕೊಟ್ಟೋಗ್ತೀರ. ಈ ಚಂಡಾಲತ್ವದ್ದೂ ಒಂದು ದೊಡ್ಡ ಕಥೆ ಇದೆ ವಿಶ್ವಾಮಿತ್ರರ ವಿಚಾರದಲ್ಲಿ. ಹಾಗಾಗಿ ಈಗ ಆ ಕತೆ ಬೇಡ, ಚಂಡಾಲತ್ವ ಬರುತ್ತೆ. ಹಾಗಾಗಿ ಗುರುಗಳನ್ನು ನಿಂದನೆ ಮಾಡಲಿಕ್ಕೆ ಹೋಗಬೇಡಿ. ಶ್ರೀವಿದ್ಯಾ ಉಪಾಸಕರು ತರ್ಪಣವನ್ನು ಕೊಡ್ತಾರೆ. ತರ್ಪಣ ಅಂದರೆ ಎಳ್ಳು ನೀರಿನ ತರ್ಪಣ ಅಲ್ಲ. ಈ ನಾನು ಓದ ಸಂಚಿಕೆಗಳಲ್ಲೇ ನಿಮಗೆ ಹೇಳಿದ್ದೆ, ದುರ್ಗೆಗೆ ಅರ್ಚನೆ ಪ್ರಧಾನ ಅಂತ. ದುರ್ಗೆಗೆ ಅರ್ಚನೆ ಪ್ರಧಾನ, ಲಲಿತೆಗೆ ತರ್ಪಣ ಪ್ರಧಾನ ಅಂತ, ಲಕ್ಷ್ಮಿಗೆ ಪೂಜೆ ಪ್ರಧಾನ ಅಂದರೆ ಅಭಿಷೇಕ ಪ್ರಿಯೆ ಅಂತೇಳಿ. ಲಕ್ಷ್ಮಿಗೆ ಪೂಜೆ ಅಭಿಷೇಕಗಳು, ಹೂವು ಹಣ್ಣುಗಳನ್ನು ಇಟ್ಟು ಮಾಡ್ತಾರೆ. ದುರ್ಗೆಗೆ ಅರ್ಚನೆಗಳನ್ನು ಮಾಡೋದ್ರಲ್ಲಿ, ಅವಳ ಸ್ತುತಿ ಮಾಡೋದ್ರಲ್ಲಿ ಬಹಳ ವಿಶೇಷತೆ ದುರ್ಗೆಗೆ ಇರುತ್ತೆ. ಆದರೆ ಲಲಿತೆಗೆ ತರ್ಪಣವನ್ನೇ ಕೊಡಬೇಕು. ಅಂದರೆ ಅದಕ್ಕೆ ಆದಂಥ ನಾನು ಹಿಂದಿನ ಸಂಚಿಕೆಯಲ್ಲಿ ಒಂದು ಎಪಿಸೋಡ್ ಕ್ಷೀರ ತರ್ಪಣವನ್ನು ಚಕ್ರಾರ್ಚನೆ ಪೂಜೆಯಲ್ಲಿ ನಾನು ನಿಮಗೆ ತಿಳಿಸಿದ್ದೇನೆ, ತೋರಿಸಿದ್ದೇನೆ ತರ್ಪಣವನ್ನು ಹೇಗೆ ಕೊಡ್ತಾರೆ ಅಂತೇಳಿ. ಆಯಾ ಮೂಲ ಮಂತ್ರಗಳಿಂದ ಬಿಂದುಗಳಲ್ಲಿ ಎಡಗೈಯಲ್ಲಿ ಉದ್ಧರಣೆಯೇನೋ ಅಥವಾ ಯಾವುದಾದ್ರೂ ಸಾಧನವನ್ನು ಒಂದು ಇಟ್ಕೊಂಡು ಹಾಲು ತಗೊಳ್ಳೋದಕ್ಕೆ, ಮತ್ತು ಈ ಕೈಯಲ್ಲಿ ಹೂವು ಅಕ್ಷತೆಗಳನ್ನು ತಗೊಂಡು ದೇವಿಗೆ ಈ ರೀತಿಯಾಗಿ ತರ್ಪಣವನ್ನು ಕೊಡ್ತಕ್ಕಂಥ ವಿಚಾರ ಇದೆ. ಈ ತರ್ಪಣ ವಿಚಾರ ಎಡಗೈ ಬಲಗೈಯಲ್ಲಿ ಕೆಲವರು ಅವ್ರವ್ರ ಪದ್ಧತಿ ಪ್ರಕಾರ ಮಾಡ್ತಾರೆ. ಕೆಲವರು ಬಲಗೈಯಲ್ಲಿ ತರ್ಪಣ ಕ್ಷೀರವನ್ನು ತಗೊಂಡು ಎಡಗೈಯಲ್ಲಿ ಹೂವು ತಗೊಂಡು ಪೂಜೆ ಮಾಡೋರು ಇದ್ದಾರೆ. ಅದು ಒಂದು ಕಲ್ಪ ಇದೆ, ಇಲ್ಲ ಅಂತ ಇಲ್ಲ. ಮತ್ತು ಕೆಲವರು ಏನು ಮಾಡ್ತಾರೆ, ಎಡಗೈಯಲ್ಲಿ ಕ್ಷೀರವನ್ನು ತಗೊಂಡು ಬಲಗೈಯಲ್ಲಿ ಅಕ್ಷತೆ ಹೂವನ್ನು ತಗೊಂಡು ಈ ರೀತಿಯಾಗಿ ತರ್ಪಣವನ್ನು ಕೊಡ್ತಕ್ಕಂಥ ಪದ್ಧತಿ ಇದೆ. ತರ್ಪಣವನ್ನು ಹಾಗೂ ತರ್ಪಣವನ್ನು ಅಂಗುಷ್ಟ ಬೆರಳಿನಿಂದ ಅನಾಮಿಕ ಬೆರಳನ್ನು ಈಗ ಇಟ್ಕೊಂಡೇ ಉದ್ಧರಣೆಯನ್ನು ಈ ಅವಸ್ಥೆಯಲ್ಲಿ ಈ ರೀತಿಯಾಗಿ ಮುದ್ರೆಗಳಿಂದ ಈ ಕ್ಷೀರವನ್ನು ಹೀಗೆ ತಗೊಂಡು ಹೀಗೆ ಬಿಡಬೇಕಾಗತ್ತೆ. ಮತ್ತು ಹೂವು ಅಕ್ಷತೆಗಳನ್ನು ಈ ಎರಡು ಬೆರಳು ಅಂಗುಷ್ಟ ಮತ್ತು ತರ್ಜನಿ ಬೆರಳಿನಿಂದ ನೀವು ತಗೊಂಡು ಹೆಬ್ಬೆರಳಿನಿಂದ ತಗೊಂಡು ಈ ರೀತಿಯಾಗಿ ತರ್ಪಣವನ್ನು ಕೊಡಬೇಕಾದಂಥ ಪರಿಸ್ಥಿತಿ ಇದೆ. ಇದು ವಯಸ್ಸಿ ವರ್ಷ ಈಗೂ ಮಾಡ್ತಾರೆ, ಎಡಗೈ ಬಲಗೈಯಲ್ಲಿ. ಅವರವರಿಗೆ ಗುರುಗಳು ಯಾವ ರೀತಿಯಾಗಿ ಉಪದೇಶವನ್ನು ಕೊಟ್ಟಿದ್ದಾರೋ ಆ ಉಪದೇಶದ ರೀತಿಯಲ್ಲಿ ನೀವು ಮಾಡ್ಕೋಬೋದು. ಇನ್ನೊಂದು, ದೇವಿ ಉಪಾಸನೆಯಿಂದ ಜ್ಞಾನ ವೃದ್ಧಿ ಆಗತ್ತೆ. ನೀವು ಆ ಜ್ಞಾನವನ್ನು, ಅದೇ ಹೇಳಿದ್ನಲ್ಲ, ನಿಮಗೆ ಏನು ಅಭ್ಯಾಸಗಳಿದೆಯೋ, ಅಂದರೆ ನೀವು ಉಪಾಸನೆ ಮಾಡ್ತಾ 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 ಏನಾಗುತ್ತೆ, ಜ್ಞಾನ ವೃದ್ಧಿ ಆಗುತ್ತೆ. ಎಷ್ಟು ಜ್ಞಾನ ವೃದ್ಧಿ ಆಗುತ್ತೆ ಅಂದರೆ ಯಾವುದೇ ವಿಚಾರವನ್ನು ತಗೊಂಡ್ರು ಇದು ನನಗೆ ಗೊತ್ತು, ಇದು ನಾನು ನನ್ನ ಜ್ಞಾನಕ್ಕೆ ಗೊತ್ತಿದೆ, ನನ್ನ ಬುದ್ಧಿಗೆ ಇದು ಗೊತ್ತಿದೆ ಅನ್ನತಕ್ಕಂಥ ವಿಚಾರ ನಿಮ್ಮ ಮನಸ್ಸಿನಲ್ಲಿ ಗೊತ್ತಾಗುತ್ತೆ. ಯಾವುದೋ ಒಂದು ವಿಚಾರ ಯಾರೋ ಒಂದು ಹೇಳ್ತಾರೆ, ಅಥವಾ ಯಾವುದೋ ಒಂದು ಘಟನೆ ನಡೆಯುತ್ತೆ, ಅಥವಾ ಯಾವುದೋ ಒಂದು ಎಕ್ಸ್ಪೆರಿಮೆಂಟ್ ನೀವು ಮಾಡೋಕ್ಕೆ ಅಂತ ಹೋದಾಗ ಈ ಶ್ರೀವಿದ್ಯಾ ಉಪಾಸನೆಯನ್ನು ಮಾಡಿರ್ತಕ್ಕಂಥವ್ರಿಗೆ ಇದು ನಾನು ಮೊದಲೇ ನೋಡಿದ್ದೆ, ಇದು ನನಗೆ ಮೊದಲೇ ಗೊತ್ತು ಅನ್ನೋ ರೀತಿಯಲ್ಲಿ ಜ್ಞಾನವೃದ್ಧಿ ಆಗುತ್ತೆ. ನಿಮಗೆ ಅದರ ಪರಿಚಯ ಮೊದಲೇ ಆಗಿರೋ ರೀತಿಯಲ್ಲಿ ನಿಮಗೆ ಅನುಭವಕ್ಕೆ ಬರುತ್ತೆ. ಇದು ನನಗೆ ಗೊತ್ತು, ಈ ವಿಚಾರ ಗೊತ್ತು ಅನ್ನೋ ರೀತಿಯಲ್ಲಿ ಇರುತ್ತೆ. ಇನ್ನೊಂದು, ನೀವು ಶ್ರೀವಿದ್ಯಾ ಉಪಾಸಕರಿಗೆ ಇದು ಏನು ಹೇಳ್ತೀವಿ, ಹಣದ ವಿಚಾರವಾಗಿ, ದುಡ್ಡಿನ ವಿಚಾರವಾಗೋ ಅಥವಾ ಐಶ್ವರ್ಯದ ವಿಚಾರವಾಗೋ, ಚಿನ್ನ ಬೆಳ್ಳಿ ವಿಚಾರವಾಗೋ ಆಸಕ್ತಿ ಕಡಿಮೆ ಆಗುತ್ತೆ. ಆದರೆ ಆಸೆ ಇರಬಾರ್ದು ಇಲ್ಲಿ ಮುಖ್ಯವಾಗಿ. ಶ್ರೀವಿದ್ಯಾ ಉಪಾಸಕರು ನನಗೆ ದುಡ್ಡು ಬರಬೇಕು, ದುಡ್ಡು ಮಾಡಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಯಾರೂ, ನನಗೆ ತಿಳಿದ ಮಟ್ಟಿಗೆ 90% ಯಾರೂ ಮಾಡಲ್ಲ. ಆದರೆ ನನಗಿರೋ ಇನ್ಫಾರ್ಮೇಷನ್ ಪ್ರಕಾರ ಕೆಲವರು ಮಾಡ್ತಾ ಇದ್ದಾರೆ ಅಂತ, ಅದು ಅವ್ರವ್ರಿಗೆ ಬಿಟ್ಟಿದ್ದ ವಿಚಾರ. ಯಾಕೆ ಅಂತಂದರೆ ಲಕ್ಷ್ಮಿ ಯಾವಾಗಲೂ ಚಂಚಲೆ, ಅವಳು ಯಾವತ್ತೂ ಒಂದು ಕಡೆ ನಿಲ್ಲತಕ್ಕಂಥ ತಾಯಿ ಅಲ್ಲ ಲಕ್ಷ್ಮಿ. ಹಾಗಾಗಿ ಚಂಚಲ ಆಗಿರತಕ್ಕಂಥ ಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನಿಲ್ಲಬೇಕಾದ್ರೆ ಶ್ರದ್ಧಾಭಕ್ತಿಯಿಂದ ಶ್ರೀವಿದ್ಯಾ ಉಪಾಸನೆ ಮಾಡಿ. ನಿಮಗೆ ದುಡ್ಡು ಬೇಕು ಅಥವಾ ಈ ಬೇರೆ ಏನೋ ಬೇಕು ಅನ್ನೋ ಟೈಮಿಗೆ ತಗೊಂಬಂದು ಕೊಡ್ತಾಳೆ. ನೀವಾಗಿ ಅದಕ್ಕೆ ಕೈ ಹಾಕಿ ಜೇನುಗೂಡಿಗೆ ಎಳೆಯೋ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ಇನ್ನೊಂದು, ಧನವನ್ನು, ವಿದ್ಯೆಯನ್ನೂ ಅಷ್ಟೇ, ಯಾವುದೇ ವಿದ್ಯೆ ಕಲಿಬೇಕಾದ್ರೆ ಶ್ರೀವಿದ್ಯಾ ಉಪಾಸಕರು ನೀವು ಜಪಾನುಷ್ಠಾನ ಮಾಡ್ತಾಯಿದ್ರೆ ಸಾಕು, ನಿಮಗೆ ತಾನಾಗಿ ಎಲ್ಲ ವಿದ್ಯೆಗಳು ನಿಮಗೆ ಒಲಿಯೋಕ್ಕೆ ಶುರು ಮಾಡುತ್ತೆ. ನಿಮಗೆ ಆಸಕ್ತಿ ಇದೆಯಾ, ನೀವು ಅದ್ರ ಬಗ್ಗೆ ತಿಳ್ಕೊಳಕ್ಕೆ ಹೋದ್ರಿ ಅಂದರೆ ನಿಮ್ಮ ತಾನೇ ತಾನಾಗಿ ಆ ವಿದ್ಯೆ ನಿಮಗೆ ಒಲಿದು ಬಿಡುತ್ತೆ. ಅದು ಯಾವುದೇ ವಿದ್ಯೆ, ಲೌಕಿಕ ವಿದ್ಯೆ ಆಗಿರ್ಬೋದು. ನೀವು ಎಕ್ಸಾಂಪಲ್ಗೆ ಮೊನ್ನೆ ಯಾರೋ ಒಬ್ಬರು ಸಿಕ್ಕಿ ಹೇಳಿದ್ರು, ಅವರು MBBS ಮಾಡ್ತಾಯಿದ್ದಾರೆ ಹುಡುಗ, ಈಗ ಒಂದು ವರ್ಷ ಇದೇನೋ ಮಾಡ್ತಾಯಿದ್ದಾರೆ, ಇಂಟರ್ನ್ಶಿಪ್ ಏನೋ ಮಾಡ್ತಾಯಿದ್ದಾರೆ. ಅಂಥವನಿಗೆ ಶ್ರೀವಿದ್ಯಾ ಉಪಾಸಕನೇ ಮಾಡಬೇಕು ಅಂತೇಳಿ ಮನಸ್ಸಿಗೆ ಬಂದಿದೆ. ಹಾಗಾಗಿ ಅವನು ಸುಮಾರು ವರ್ಷಗಳಿಂದ ಈ ಸಹಸ್ರನಾಮ ಪಾರಾಯಣ ಎಲ್ಲ ಮಾಡ್ತಾ ಇದ್ದಾನಂತೆ. ಆದರೆ ಈಗ ಏನಾಗಿದೆ ಅಂತಂದರೆ, ಅವನಿಗೆ ಮುಂದೆ ಏನಾಗುತ್ತೆ, ಯಾವುದೋ ಒಂದು ಈ ಡಾಕ್ಟ್ರ್ ಅಂದಮೇಲೆ ಗೊತ್ತಿರುತ್ತಲ್ವ, ಅವರು ಅವ್ರಿಗೆ ಆದಂಥ ಕೆಲಸ ಕಾರ್ಯಗಳು, ಅವ್ರದ್ದು ಹಾಸ್ಪಿಟ್ಲು, ಅವ್ರು ಮಾಡ್ತಕ್ಕಂಥ ಕೆಲಸಗಳು, ಇದರಲ್ಲೆಲ್ಲ ಅವನಿಗೆ ಅಡ್ವಾನ್ಸಾಗಿ ಗೊತ್ತಾಗತ್ತಂತೆ. ಅಲ್ಲಿ ಅವನಿಗೇನಾಗುತ್ತೆ, ಆ ಪೇಷಂಟ್ಗೆ ಏನಾಗಿದೆ, ಇವ್ರು ಚೆಕ್ ಮಾಡಿದರೆ ಅದೇ ಆಗಿರುತ್ತಂತೆ. ಅಲ್ಲಿ ರಿಪೋರ್ಟ್ಸ್ ಚೆಕ್ ಮಾಡಿ ರಿಪೋರ್ಟ್ಸ್ ಎಲ್ಲ ಬಂದರೆ ಇವ್ರ ಮನಸ್ಸಿನಲ್ಲಿ ಏನು ಅಂದ್ಕೊಂಡಿರ್ತಾರೆ ಅದೇನೇ ಆಗಿರುತ್ತಂತೆ ಅಲ್ಲಿ ಅವ್ರಿಗೆ. ಹಾಗಾಗಿ ಈ ರೀತಿಯಾಗಿ ಅತಿಯಾದ ಜ್ಞಾನವನ್ನು ನೀವು ವಿದ್ಯೆಯಲ್ಲಿ, ಲೌಕಿಕ ವಿದ್ಯೆಯಲ್ಲಿ ಪಡ್ಕೊಳ್ಬೋದು. ಹಾಗಾಗಿ ಯಾರು ಹೇಳಿದ್ನಲ್ಲ, ಶ್ರದ್ಧಾಭಕ್ತಿಯಿಂದ ಮಾಡಬೇಕು, ಯಾರು ಬೇಕಾದರೂ ಮಾಡ್ಬೋದು. ನೀವು ಅದಕ್ಕೆ ತಕ್ಕ ಹಾಗೆ ನೀವು ಅದರ ಸಿದ್ಧತೆಯಲ್ಲಿ ಭಕ್ತಿ ಶ್ರದ್ಧೆಗಳನ್ನು ಮಾಡಿದ್ರೆ ನಿಮಗೆ ವಿದ್ಯೆ, ಧನ ಎರಡೂ ನಿಮ್ಮನ್ನೇ ಉಳ್ಕೊಂಬರುತ್ತೆ. ನೀವು ಅದರಿಂದ ಹೋಗಬೇಕಾದ ಅವಶ್ಯಕತೆ ಇರಲ್ಲ. ಎಲ್ಲರಿಗೂ ಹಣದ ಸಮಸ್ಯೆ ಬಂದೇ ಬರುತ್ತೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಯಾವುದೋ ಮುಖಾಂತರ ನಿಮಗೆ ಅದನ್ನು ತಲುಪಿಸೋ ಕೆಲಸವನ್ನು ತಾಯಿ ಮಾಡ್ತಾಳೆ. ಕಷ್ಟಗಳೆಲ್ಲರಿಗೂ ಬರುತ್ತೆ, ಅದಕ್ಕೆ ಪರಿಹಾರವನ್ನು ಅವಳೇ ಕೊಡ್ತಾಳೆ. ಶ್ರದ್ಧಾಭಕ್ತಿಯಿಂದ ಈ ವಿಚಾರವನ್ನು ಮಾಡಿ. ಮತ್ತು ಈ ವಿಚಾರದಲ್ಲಿ ಇನ್ನೂ ಒಂದು ವಿಚಾರ ಏನು ಅಂತಂದರೆ, ಸರಸ್ವತಿಯನ್ನು ಲಕ್ಷ್ಮಿಯನ್ನು ನೀವು ಲಲಿತೆಗೆ ಉಪಾಸನೆ ಮಾಡಿದ್ರೆ ಸಾಕು, ಲಕ್ಷ್ಮೀ ಸರಸ್ವತಿ ಜೊತೆಯಲ್ಲೇ ಬರ್ತಾರೆ. ಅವರೇ ಸಪ್ರೇಟಾಗಿ ನೀವೇನು ಅವರಿಗೆ ನೀವು ಮಾಡಬೇಕಾದಂಥ ಅವಶ್ಯಕತೆ ಬರೋದಿಲ್ಲ. ನೀವು ಶ್ರೀವಿದ್ಯಾ ಉಪಾಸನೆಯನ್ನು ಮಾಡಿದ್ರೆ ಅಲ್ಲಿ ಲಕ್ಷ್ಮೀ ಸರಸ್ವತಿ ಮಾತಂಗಿ ವಾರಾಹಿ ಇಬ್ಬರು ಒಟ್ಟಿಗೆ ಬರ್ತಾರೆ. ಅವ್ರ ತಾಯಿ ಜೊತೆಯಲ್ಲೇ, ಲಲಿತೆಯ ಜೊತೆಯಲ್ಲೇ ಅವರು ಬಂದ್ಬಿಡ್ತಾರೆ. ನೀವು ಅವರಿಗೆ ಸಪ್ರೇಟಾಗಿ ಆರಾಧನೆ ಮಾಡಿ ಕೇಳ್ಕೋಬೇಕು ಅನ್ನೋ ಅವಶ್ಯಕತೆಯೇ ಇರೋದಿಲ್ಲ. ಅವರಿಬ್ಬರು ತಾಯಿ ಜೊತೆಯಲ್ಲೇ ಇರ್ತಾರೆ, ತಾಯಿ ಜೊತೆಯಲ್ಲೇ ಬರ್ತಾರೆ. ತಾಯಿ ಎಲ್ಲಿದ್ದರೆ ಅವರಿಬ್ಬರು ಲಕ್ಷ್ಮೀ ಸರಸ್ವತಿ ಇಬ್ಬರೂ ಅಲ್ಲೇ ಇರ್ತಾರೆ. ಹಾಗಾಗಿ ನೀವು ಅದ್ರ ಬಗ್ಗೆ ಉಪಾಸನೆ ಮುಖ್ಯ ಇಲ್ಲಿ ಅಷ್ಟೆ. ನೀವು ಅದರ ತಾಯಿಯ ಉಪಾಸನೆ ಎಷ್ಟು ಮಾಡ್ತೀರೋ ಅಷ್ಟು ಒಳ್ಳೆಯದು. ಮೂರನೇದಾಗಿ ಇನ್ನೊಂದು ಹೇಳಿದ್ದೆ ನಾನು, ಈ ಪಂಚದಶಿ ಮಂತ್ರದಲ್ಲಿ ಮೂರು ಭಾಗ ಅಂತ ಬರುತ್ತೆ. ಕಕಾರ, ಹಕಾರ ಮತ್ತು ಸಕಾರ ಅಂತೇಳಿ ಮೂರು ಭಾಗಗಳಾಗಿ ಅದನ್ನು ವಿಂಗಡಣೆ ಮಾಡಿದ್ದಾರೆ. ಮೊದಲನೇ ಭಾಗ ಶಿರದಿಂದ ಕಂಠದವರೆಗೂ, ಎರಡನೇ ಭಾಗ ಕಂಠಾದ ಕಟಿಪರ್ಯಂತಂ, ಅದು ಸಹಸ್ರನಾಮದಲ್ಲಿ ಬರುತ್ತೆ ಇದೆಲ್ಲ. ಕಂಠದಿಂದ ಕಟಿ ಅಂದರೆ ಸೊಂಟದವರೆಗೂ, ಮತ್ತು ಸೊಂಟದಿಂದ ಪಾದದವರೆಗೂ ಇನ್ನೊಂದು ಭಾಗ ಅಂತೇಳಿ ಮೂರು ಭಾಗ, ದೇವಿಯ ದೇಹದ ಮೂರು ಭಾಗಗಳೇ ಪಂಚದಶಿ ಮಂತ್ರ. ಪಂಚದಶಿ ಮಂತ್ರ ಬೇರೆ ಅಲ್ಲ, ದೇವಿ ಬೇರೆ ಅಲ್ಲ, ದೇವಿಯ ಆ ದೇಹದ ಭಾಗಗಳೇ ಪಂಚದಶಿ ಮಂತ್ರ. ಹಾಗಾಗಿ ಈ ಪಂಚದಶಿ ಮಂತ್ರ ಉಪಾಸನೆ ಮಾಡತಕ್ಕಂಥವ್ರು ದೇವಿನ ಆರಾಧನೆ ಮಾಡ್ದಂಗೆನೆ, ಅದರಲ್ಲಿ ಎರಡು ಇದು ಬೇಡ ನಿಮಗೆ. ಹಾಗಾಗಿ ಈ ಮೂರು ಭಾಗಗಳಾಗಿ ಗುರುತಿಸಲಾಗಿದೆ. ಈ ಸಾಮ್ರಾಜ್ಯಕ್ಕೆ ಮುಖ್ಯವಾಗಿ ಇದಕ್ಕೆಲ್ಲ ಮೂಲ ಪುರುಷ ಅಂತಂದರೆ ದಕ್ಷಿಣಾಮೂರ್ತಿ. ಈ ದಕ್ಷಿಣಾಮೂರ್ತಿ ಮುಖಾಂತರವಾಗಿ ಇದೆಲ್ಲ ಪ್ರಪಂಚದೆಲ್ಲೆಡೆ ಅಂದರೆ ಶಿವನೇ, ದಕ್ಷಿಣಾಮೂರ್ತಿ ಬೇರೆ ಯಾರೂ ಅಲ್ಲ. ಶಿವನ ನೀವು ಶ್ರೀವಿದ್ಯಾ ಉಪಾಸಕರು ಮೊದಲನೇದಾಗಿ ಭೈರವ, ಗಣಪತಿ, ಭೈರವ, ದಕ್ಷಿಣಾಮೂರ್ತಿ ಅನುಜ್ಞೆ ಇಲ್ಲದೆ ನೀವು ಪೂಜೆಯನ್ನು ಮುಂದುವರ್ಸೋಕ್ಕೆ ಆಗೋದಿಲ್ಲ. ಮೊದಲು ಅವರ ಆರಾಧನೆ ಫಲಮಂತ್ರಾಕ್ಷತೆ ಅವ್ರಿಗೆ ಹಾಕಿ ಅವರಿಂದ ಅನುಜ್ಞೆ ತಗೊಂಡೇ ನೀವು ಶ್ರೀವಿದ್ಯಾ ಉಪಾಸನೆಯನ್ನು ಮಾಡಬೇಕು. ಅದು ಚಂಡಿ ಪಾರಾಯಣ ಆಗಲಿ ಅಥವಾ ಸಪ್ತಶತಿ ಪಾರಾಯಣ ಆಗ್ಬೋದು ಅಥವಾ ಶ್ರೀಚಕ್ರಾರ್ಚನೆ ಆಗ್ಬೋದು. ಈ ದೇವಿಯ ಆರಾಧನೆಯನ್ನು ನೀವು ಮಾಡಬೇಕಾದ್ರೆ ದಕ್ಷಿಣಾಮೂರ್ತಿ ಪ್ರಧಾನ. ದಕ್ಷಿಣಾಮೂರ್ತಿಯ ಒಂದು ಕತೆ ಬಹಳ ದೊಡ್ಡದಾಗಿದೆ. ಅದು ಇನ್ನೊಂದು ದಿವಸ ಅದರ ಬಗ್ಗೆ ವಿಶ್ಲೇಷವಾಗಿ ಅದರದ್ದೇ ಒಂದು ಎಪಿಸೋಡ್ ಮಾಡಿ ನಿಮಗೆ ದಕ್ಷಿಣಾಮೂರ್ತಿಯ ಬಗ್ಗೆ ತಿಳಿಸ್ಕೊಡ್ತೇನೆ.
ದಕ್ಷಿಣಾಮೂರ್ತಿಯ ಅನುಗ್ರಹ ತಗೊಂಡ್ರೆ, ಯಾಕಂದರೆ ಮೂಲ ಪುರುಷ ಅವನೇ, ಅವನೇ ಶ್ರೀವಿದ್ಯಾ ಉಪಾಸಕ, ಅವನೇ ಮೊದಲು ಶ್ರೀಚಕ್ರಾರ್ಚನೆಯನ್ನು ಚಕ್ರದ ರೂಪದಲ್ಲಿ ಪೂಜೆ ಮಾಡಿದಂಥ ಭಗವಂತ ಅವನು ದೇವಿಗೆ. ಹಾಗಾಗಿ ಆ ಮಂತ್ರದೃಷ್ಟಿ, ಆ ಮಂತ್ರಗಳನ್ನು ಮೊದಲು ಗೋಚರ ಮಾಡಿಕೊಂಡು ಆ ಮಂತ್ರಸಿದ್ಧಿಯನ್ನು ಪಡೆದವನೇ ದಕ್ಷಿಣಾಮೂರ್ತಿ. ಶ್ರೀ ಪಂಚದಶಿ ಆಗ್ಬೋದು, Shodashi ಆಗ್ಬೋದು. ಇದನ್ನೆಲ್ಲ ಮೊದಲು ಮೊದಲು ಆ ದೇವಿಯ ಅನುಗ್ರಹವನ್ನು ಪಡೀಲಿಕ್ಕೋಸ್ಕರ, ಆದಿಶಕ್ತಿಯ ಅನುಗ್ರಹವನ್ನು ಪಡೀಲಿಕ್ಕೋಸ್ಕರ ಮೊದಲು ಮೊದಲು ಆ ಮಂತ್ರದೃಷ್ಟಾರರು ಅಂತ ಕರೀತಾರೆ. ಅಂದರೆ ಮಂತ್ರವನ್ನು ಕಂಡಿಡಿದವರು ಅಂತ. ಅಂದರೆ ಮಂತ್ರ ಜಪ ತಪ ಮಾಡಬೇಕಾದ್ರೆ ಮಂತ್ರಗಳು ಅವರಿಗೆ ಗೋಚರವಾಗುತ್ತಂತೆ, ಕಣ್ಣಿನ ಮುಂದೆ ಅವರಿಗೆ ಗೋಚರ, ಮಂತ್ರದೃಷ್ಟರು ಅಂತ ಹೇಳ್ತಾರೆ. ಆ ಋಷಿ ಛಂದಸ್ಸು ಹೇಳಬೇಕಾದ್ರೆ, ಈ ಮಂತ್ರಗಳನ್ನು ಜಪ ಮಾಡಬೇಕಾದ್ರೆ ಮೊದಲು ಋಷಿ ಛಂದಸ್ಸು ಅದ್ರ ಬಗ್ಗೆ ಎಲ್ಲ ಹೇಳ್ತೀವಿ. ಅಂದರೆ ಯಾರು ಬರ್ದಿರೋದು, ಯಾರು, ಅದು ಯಾವ ಛಂದಸ್ಸಿನಲ್ಲಿದೆ, ಎಷ್ಟು ಅಕ್ಷರಗಳಿದೆ. ಛಂದಸ್ಸು ಅಂದರೆ ಅದೊಂದು ಗ್ರಾಮರ್. ಈ ಗಾಯತ್ರಿ ಮಂತ್ರ ಹೇಗೆ 24 ಮಂತ್ರ ಇದೆ, ಅದನ್ನು 3 ಭಾಗ ಮಾಡ್ತಾರೆ, ತ್ರಿಷ್ಟುಪ್ ಛಂದಃ, ಅನುಷ್ಟುಪ್ ಛಂದಃ ಅಂತೆಲ್ಲ ಹೇಳಿ ಬರುತ್ತೆ ಹೇಳ್ತಾರೆ. ಅಂದರೆ 3 ಭಾಗ ಮಾಡಿರ್ತಾರೆ, 4 ಭಾಗ ಮಾಡಿರ್ತಾರೆ, ಈ ರೀತಿ ಎಲ್ಲ ಇದೆ. ಅದು ಗ್ರಾಮರ್ಗೆ ಸಂಬಂಧಪಟ್ಟಂಥ ವಿಚಾರ. ಅದ್ರ ಬಗ್ಗೆನೂ ಅದನ್ನೆಲ್ಲ ಕಂಡುಹಿಡಿದು ಕೊಟ್ಟಿರ್ತಕ್ಕಂಥವ್ರು ದಕ್ಷಿಣಾಮೂರ್ತಿ ಮೂರ್ತಿ ದೇವರು. ಹಾಗಾಗಿ ಆ ಆತ್ಮ ಸಾಕ್ಷಾತ್ಕಾರ ಒಂದೇ ಶ್ರೀವಿದ್ಯಾ ಸಾಧನೆಯ ಹೆಗ್ಗುರಿ ಅಂತ ಹೇಳ್ಬೋದು. ಅಂತಂದರೆ ನೀವು ಆತ್ಮೋದ್ಧಾರ, ನಾನು ಮೊದಲಿಂದ ಹೇಳ್ತಾ ಬಂದೆ, ನೀವು ಎಲ್ಲ ಸಾಧನೆ ಮಾಡೋದು ಏನಕ್ಕೋಸ್ಕರ, ಯಾವ ಕಾರಣಕ್ಕೋಸ್ಕರ ನೀವು ಇಷ್ಟೆಲ್ಲ ಜಪ ತಪ ಅನುಷ್ಠಾನ ಎಲ್ಲ ಮಾಡ್ತೀರಾ? ದುಡ್ಡು ಬರುತ್ತೆ ಹೋಗುತ್ತೆ, ಅದೇ ಹೇಳಿದ್ನಲ್ಲ, ಭಗವಂತ ಸಂತೋಷ ಅನ್ನೋದು ಎಲ್ಲರಿಗೂ ಕೊಟ್ಟಿರ್ತಾನೆ. ಆದರೆ ಇನ್ನೊಬ್ಬರ ಸಂತೋಷವನ್ನು ಸಹಿಸಲಿಕ್ಕಾಗದೆ ನಾವು ನಮ್ಮ ಸಂತೋಷವನ್ನು ಕಳ್ಕೊಳ್ತೀವಿ ನಾವು ಅಷ್ಟೇ. ಇನ್ನೊಬ್ಬರ ಸಂತೋಷವನ್ನು ಯಾವಾಗ ಸಹಿಸೋಕ್ಕಾಗಲ್ವೋ ಆವಾಗ ನಮ್ಮ ಸಂತೋಷವನ್ನು ನಾವು ಕಳ್ಕೊಂಡ್ಬಿಡ್ತೀವಿ. ಇದೇ ಭಗವಂತ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿರೋದು. ಹಾಗಾಗಿ ನಮಗೆ ಎಲ್ಲವನ್ನೂ ಕೊಟ್ಟಿದ್ದಾನೆ. ಅದನ್ನು ನಾವು ಕೊನೆಯದಾಗಿ ಆತ್ಮ ಸಾಕ್ಷಾತ್ಕಾರ ಅಂತ ಅಂದರೆ, ಆತ್ಮ ಸಾಕ್ಷಾತ್ಕಾರ ಅಂತಂದರೆ ಅದು ಅಷ್ಟು ಸುಲಭವಾಗಿ ಕೈಗೆ ಸಿಗುವಂಥ ಪದಾರ್ಥ ಅಲ್ಲ. ನಮ್ಗೆ ವ್ಯಾಮೋಹನೇ ಹೋಗಿಲ್ಲ, ದೇಹದ ಮೇಲೆ ವಾಸನೆನೇ ಹೋಗಿಲ್ಲ ಇನ್ನು. ಇದನ್ನು ಸಾಧನೆ ಮಾಡೋದು ಅಷ್ಟು ಅದೇ ಹೇಳಿದ್ದು. ಇವೆಲ್ಲ ಆತ್ಮ ಸಾಕ್ಷಾತ್ಕಾರ ಅಂದರೆ ದೇವಿಯ ಸಾನ್ನಿಧ್ಯಕ್ಕೆ ಹೋಗ್ತಕ್ಕಂಥದ್ದು. ಎಲ್ಲವನ್ನು ಯಾವುದು ಸಾಕು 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 ಅಂತ ಹೇಳಿ ಯಾವತ್ತಿನ ದಿವಸ ನಿಮ್ಮ ಮನಸ್ಸಿಗೆ ಬರುತ್ತೋ ಆವತ್ತು ಅಲ್ಲಿಂದ ನಿಮಗೆ ಆತ್ಮ ಸಾಕ್ಷಾತ್ಕಾರ ಶುರುವಾಗುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ನಿಮ್ಗೆ ಇನ್ನು ಸಾಕು, ಇದು ಸಾಕು, ಇದು ಇಷ್ಟು ಸಾಕು, ನಮ್ಗೆ ಇನ್ನು ಬೇಕಾಗಿಲ್ಲ, ಇದು ಬೇಡ ಬೇಡ ಅಂತ ಯಾವತ್ತು ನಿಮ್ಮ ಮನಸ್ಸಿಗೆ ತೋಚುತ್ತೋ ಅಲ್ಲಿ ಅದು ಎಲ್ಲ ವಿಚಾರದಲ್ಲ. ದುಡ್ಡು ಬಾರಿ, ನಾನು ಬರೀ ದುಡ್ಡು ಕಾಸಿನ ಬಗ್ಗೆ ಹೇಳ್ತಾ ಇಲ್ಲ. ಆಸೆ ಆಗ್ಬೋದು, ವ್ಯಾಮೋಹಗಳಾಗ್ಬೋದು, ಇನ್ನೊಬ್ಬರ ಬಗ್ಗೆ ಕೆಟ್ಟ ಅಭಿಪ್ರಾಯಗಳಾಗ ಬೇಡ, ನಮಗಿದೆಲ್ಲ ಬೇಡ, ಇದು ಯಾವುದರ ಸಹವಾಸವೂ ಬೇಡ, ಭಗವಂತನ ಸಾನ್ನಿಧ್ಯ ಒಂದು ಸಾಕು ಅಂತ ಯಾವತ್ತು ನಿಮ್ಮ ಮನಸ್ಸಿಗೆ ಬರುತ್ತೋ ಆವತ್ತು ಅಲ್ಲಿಂದ ಆತ್ಮ ಸಾಕ್ಷಾತ್ಕಾರ ಶುರುವಾಗುತ್ತೆ. ಅಲ್ಲಿವರೆಗೂ ಅದೇ ಹೇಳಿದ್ದು, ಇನ್ನೊಬ್ಬರ ಬಗ್ಗೆನೇ ನಾವು ಯೋಚನೆ ಮಾಡ್ಕೊಂಡು ನಮ್ಮ ಸಂತೋಷಗಳನ್ನು ಕಳ್ಕೊಂಡ್ಬಿಡ್ತೀವಿ. ಇನ್ನೊಬ್ಬರ ಬಗ್ಗೆ ಯೋಚನೆ ಬೇಡ, ನಿಮ್ಮ ಬಗ್ಗೆನೂ ಬೇಡ.
ಆ ಭಗವತಿಯ ಬಗ್ಗೆ, ಆ ತಾಯಿ ಬಗ್ಗೆ ನೀವು ಯೋಚನೆ ಮಾಡ್ತಾ ಹೋಗಿ. ಆತ್ಮ ಸಾಕ್ಷಾತ್ ಮೂಲ ಅದೇನೆ. ಎಲ್ಲ ಮಾಡಿದ ಮೇಲೆ ಏನು ಮಾಡ್ತಾರೆ, ಏನು ಎತ್ಕೊಂಡು ಹೋಗ್ತೀವಿ ನಾವು? ಏನೂ ಇಲ್ಲ, ಎಲ್ಲನೂ ಅವಳಿಗೆ ಸಮರ್ಪಣೆ ಮಾಡಿಬಿಟ್ಟೆ ಹೋಗಬೇಕು. ಹಾಗಾಗಿ ನಿಮ್ಮ ಜೊತೆ ಬರೋದು ಆತ್ಮ ಸಾಕ್ಷಾತ್ಕಾರ ಒಂದೇ. ಆ ಆತ್ಮ ಸಾಕ್ಷಾತ್ಕಾರ ಆದರೆ ನೀವೇ ಮುಕ್ತಿ. ಆತ್ಮ ಸಾಕ್ಷಾತ್ಕಾರ ಅಂದರೆ ಮುಕ್ತಿ, ದೇಹದಿಂದ ಮುಕ್ತಿ ಆಗೋದಲ್ಲ, ಈ ರೀಸೈಕಲ್ ಬರ್ತಿಂದ ಹೊರಗಡೆ ಬರ್ತಕ್ಕಂಥದ್ದು. ಅಂದರೆ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ ಅಂತ ಭಗವತ್ಪಾದರು ಹೇಳಿರೋ ಹಾಗೆ ಈ ಸೈಕಲಿಂದ ಹೊರಗಡೆ ಬರಬೇಕಾದ್ರೆ ಜ್ಞಾನ, ಆತ್ಮಜ್ಞಾನ ಇದು ಬಹಳ ಮುಖ್ಯವಾಗಿರುತ್ತೆ. ನಾವು ಒಂದು ಚೂರು ನಮ್ಮ ಅಕೌಂಟಲ್ಲಿ ದುಡ್ಡಿದ್ರೂ ಅದನ್ನು ತಗೊಳ್ಳೋಕ್ಕೆ ಮತ್ತೆ ವಾಪಸ್ ಬರಲೇಬೇಕಾಗತ್ತೆ ಈ ಭೂಮಿ ಮೇಲೆ. ಹಾಗಾಗಿ ಇದು ಆತ್ಮ ಸಾಕ್ಷಾತ್ಕಾರ, ಶ್ರೀವಿದ್ಯಾ ಉಪಾಸನೆಯ ಪರಮ ಗುರಿ ಅಂತಂದರೆ ಆತ್ಮ ಸಾಕ್ಷಾತ್ಕಾರ. ಹಾಗಾಗಿ ಈ ಶ್ರೀವಿದ್ಯಾ ಉಪಾಸನೆ ಮಾಡ್ತಕ್ಕಂಥವ್ರು ಅದ್ರ ಬಗ್ಗೆ ಗಮನ ಕೊಡಿ. ಈ ಲೌಕಿಕ ವಿಚಾರಗಳು ತಂತಾನೆಗೆ ಹೋಗ್ತಾ ಹೋಗ್ತಾ ಬಿಟ್ಬಿಡುತ್ತೆ. ಯಾಕೆಂತಂದರೆ ಒಂದು ಸಣ್ಣ ಉದಾಹರಣೆ ಹೇಳ್ಬೋದು. ಇವಾಗ ನೋಡಿ, ಶೃಂಗೇರಿ ಸ್ವಾಮಿಗಳು ಚಿಕ್ಕವರಿಗೆ ದೀಕ್ಷೆ ಕೊಟ್ಟರು ವಿಧುಶೇಖರ ಭಾರತಿ ಸ್ವಾಮಿಗಳಿಗೆ. ಆದರೆ ದೊಡ್ಡ ಗುರುಗಳು ಈಗ ಅಂತರ್ಗತರಾಗೋಗಿದ್ದಾರೆ, ಹೊರಗಡೆಗೆ ಬರಲ್ಲ, ಯಾರನ್ನೂ ಮೀಟ್ ಮಾಡಲ್ಲ, ಯಾವ ಬಗ್ಗೆನೂ ಆಸಕ್ತಿ ಇಲ್ಲ, ಮೊದಲೇ ಇಲ್ಲ ಅವ್ರಿಗೆ. ಈಗ ಇದು ಇನ್ನೂ ಜಾಸ್ತಿ ಆಗೋಗಿದೆ. ಈ ಮೊದಲು ಒಂಚೂರು ಜವಾಬ್ದಾರಿ ಇತ್ತು ಅಂತ ಹೇಳಿ ಸ್ವಲ್ಪ ಎಲ್ಲ ಇಟ್ಕೊಂಡಿದ್ರು. ಯಾಕೆಂದರೆ ಪೂರ್ತಿ ಬಿಡೋಕ್ಕಾಗಲ್ಲ, ಯಾಕೆಂದರೆ ಅವರು ಪೀಠಾಧಿಪತಿಗಳು, ಎಲ್ಲವನ್ನು ತ್ಯಾಗ ಮಾಡಿದ್ರೂ ಎಲ್ಲದ್ರ ಮಧ್ಯೆ ಎಲ್ಲರ ಮಧ್ಯೆ ಇರ್ತಕ್ಕಂಥವರೇ ಅವರು. ಹಾಗಾಗಿ ಪೀಠಾಧಿಪತಿಗಳವರು, ಅವರು ಅಷ್ಟು ಸುಲಭವಾಗಿ ಎಲ್ಲವನ್ನು ಬಿಸಾಡಿ ಬರೋಕ್ಕಾಗೋದಿಲ್ಲ. ಅವ್ರಿಗೆ ಪೀಠ ಅನ್ನತಕ್ಕಂಥ ಒಂದು ನಿರ್ಬಂಧ ಇತ್ತು. ಈಗ ಅದನ್ನು ಬಿಟ್ಬಿಟ್ಟಿದ್ದಾರೆ ಅವರು. ಶೃಂಗೇರಿ ಸ್ವಾಮಿಗಳು ಅದನ್ನೂ ತ್ಯಾಗ ಮಾಡಿಬಿಟ್ಟಿದ್ದಾರೆ. ಸಂಜೆ ಬರ್ತಾರೆ, ಚಂದ್ರಮೌಳೇಶ್ವರನ ಒಂದು ಪೂಜೆ ಮಾಡ್ತಾರೆ, ಯಾರನ್ನ ನೋಡಬೇಕೋ ನೋಡ್ತಾರೆ, ಒಂದು ಆಶೀರ್ವಾದ ಮಾಡಿ ಹೊಟ್ಟೋದ್ರು ಅಂತಂದರೆ ಮತ್ತೆ ನಾಳೆ ಸಂಜೆನೇ ಹೊರಗಡೆ ಬರೋದು. ಯಾವ ಮಿನಿಸ್ಟ್ರು, ಪ್ರೈಮ್ ಮಿನಿಸ್ಟ್ರು ಯಾರು ಬಂದ್ರೂ ಅವ್ರು ಯಾರಿಗೂ ಅವರು ದರ್ಶನವನ್ನು ಕೊಡ್ತಾ ಇಲ್ಲ ಈಗ. ಅದೇ ಆತ್ಮಸಾಕ್ಷಿ.